ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ಸ್ವಲ್ಪ ಸಿಹಿ ಮತ್ತು ಸ್ವಲ್ಪ ಕಹಿ ಅನಿಸುವಂಥ ಹಾಗಲಕಾಯಿ ಗೊಜ್ಜನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗಲಕಾಯಿ ಅಂದ ತಕ್ಷಣ ದೊಡ್ಡೋರೇ ಒಂಥರ ಮುಖ ಮಾಡ್ತಾರೆ, ಇನ್ನು ಚ ಸಣ್ಣ ಮಕ್ಕಳು ಕೇಳಬೇಕಾ, ಅವರಿಗಂತೂ ಇಷ್ಟನೇ ಆಗೋದಿಲ್ಲ. ಆದರೆ ಹಾಗಲಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಈ ಗೊಜ್ಜು ಮಾಡಿ ನೋಡಿ, ಸ್ವಲ್ಪ ಕಹಿ ಕಮ್ಮಿ ಇರುತ್ತೆ, ಹಾಗೆ ರುಚಿ ಹೆಚ್ಚಿರುತ್ತೆ. ಈ ಒಂದು ಕಾರಣಕ್ಕೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಹಾಗಲಕಾಯಿ ತುಂಬಾ ಒಳ್ಳೆಯದು, ಅದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಈ ಕಾರಣಕ್ಕೋಸ್ಕರ ಹಾಗಲಕಾಯಿ ಗೊಜ್ಜನ್ನು ಮಾಡೋದನ್ನು ಕಲಿಯೋಣ. ಇನ್ನು ಹಾಗಲಕಾಯಿ ಗೊಜ್ಜನ್ನು ಹೇಗೆ ಮಾಡೋದು ಅನ್ನೋದಕ್ಕಿಂತ ಮುಂಚೆ ನಿಮಗೆ ಅಕಸ್ಮಾತು ನಾನು ಮಾಡ್ತಿರೋಂಥ ವಿಡಿಯೋ ಇಷ್ಟ ಆಗಿದ್ರೆ, ಅದು ಮಾಡಿದ್ಮೇಲೆ ಚೆನ್ನಾಗಿ ಬಂದಿದೆ ಅನಿಸಿದ್ರೆ ಖಂಡಿತ ಬೇರೆಯವರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮರೆಯದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಏನೇನು ಸಾಮಗ್ರಿಗಳು ಬೇಕಾಗತ್ತೆ ಈ ಒಂದು ಹಾಗಲಕಾಯಿ ಗೊಜ್ಜಿಗೆ ಅಂತ. ಬನ್ನಿ, ಮೊದಲಿಗೆ ಒಂದು ಹಾಗಲಕಾಯಿನ ತಗೊಳ್ಳೋಣ. ಈ ಒಂದು ಹಾಗಲಕಾಯಿಯನ್ನು ನಾವು ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ಸಣ್ಣಗೆ ಕಟ್ ಮಾಡಿಕೊಂಡು ಆ ನಂತರದಲ್ಲಿ ಅದನ್ನು ಉಪ್ಪು ನೀರಲ್ಲಿ ನೆನೆಸಿಡಬೇಕು. ಇದರಿಂದ ಕಹಿ ಅರ್ಧ ಕಮ್ಮಿ ಆಗುತ್ತೆ. ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕಿ ನೀರು ಹಾಕಿ ಅದರಲ್ಲಿ ಈ ಒಂದು ಹಚ್ಚಿಟ್ಟಿರುವಂತಹ ಹಾಗಲಕಾಯಿಯನ್ನು ನೀವು ಹಾಕಿಡಿ. ಹತ್ತು ನಿಮಿಷ ಬಿಟ್ಟುಬಿಡಿ. ಹಾಗೆ ಈ ಸಮಯದಲ್ಲಿ ಮಸಾಲೆ ಮಾಡೋಣ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಆದಷ್ಟನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಹೇಳ್ತಾ ಇರೋದು ಬರೀ ಒಂದು ಹಾಗಲಕಾಯಿಗೆ ಬಳಸಬೇಕಾದಂಥ ಕ್ವಾಂಟಿಟಿ. ಮೊದಲಿಗೆ ಮೆಣಸು ಒಂದು ಚಮಚ ಮೆಣಸು, ಅದಾದ ನಂತರ ಅರ್ಧ ಚಮಚೆಯಷ್ಟು ಮೆಂತ್ಯ ಕಾಳು, ಅದಾದ ನಂತರ ಸಾಸಿವೆ ಅದು ಒಂದು ಚಮಚದಷ್ಟು ತಗೊಳ್ಳಿ. ಅದಾದ ಮೇಲೆ ನೀವು ಜೀರಿಗೆ ಏನಿದೆ ಈ ಜೀರಿಗೆಯನ್ನು ನೀವು ಒಂದು ಚಮಚದಷ್ಟು ತಗೋಬೇಕಾಗತ್ತೆ. ಇದರ ಮಧ್ಯ ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಎರಡರಲ್ಲಿ ಒಂದು ತಗೊಳ್ಳಿ, ಅದು ಕೂಡ ಒಂದು ಚಮಚ ಸಾಕು, ಸಾಕಷ್ಟು ಬೇಡ. ಇನ್ನು ನಂತರದಲ್ಲಿ ಧನಿಯಾ ಇದೆಯಲ್ಲ, ಇದು ಮೂರು. ಸೊ ಇವೆಲ್ಲ ಒಂದಾದರೆ ಧನಿಯಾ ಮೂರು ಆಗಬೇಕಾಗತ್ತೆ. ನಂತರ ಒಂದೂವರೆಯಿಂದ ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದೂವರೆಯಿಂದ ಎರಡು ಸ್ಪೂನಷ್ಟು. ಅದಾದ ನಂತರ ನೀವು ಬ್ಯಾಡಗಿ ಮತ್ತು ಗುಂಟೂರು ಎರಡು ಮೆಣಸಿಕಾಯಿನ ಸೇರಿಸಿ, ಇಲ್ಲಿ ಬ್ಯಾಡಗಿ ಮುಂದಿರಲಿ ಕಲರ್ಗೋಸ್ಕರ, ಸೊ ಅದನ್ನು ನೀವು ಖಾರಕ್ಕೆ ತಕ್ಕಾಗಿ ಬಳಸ್ಕೊಳ್ಳಿ. ಅದಾದ ನಂತರ ಕಾಯಿ ತುರಿ ಅರ್ಧ ಬಟ್ಲು, ಅರಿಶಿನ ರುಚಿಗೆ ಅಂದರೆ ನೀವು ಒಂದು ಅರ್ಧ ಸ್ಪೂನಷ್ಟು ಹಾಕಿ. ಅದಾದ ನಂತರ ಎಣ್ಣೆ ಬೇಕಾಗುತ್ತೆ ಒಗ್ಗರಣೆ ಹಾಕಲಿಕ್ಕೆ ಅಷ್ಟೇ. ಆಮೇಲೆ ಇನ್ನು ಹಿಂಗು, ಅದು ಕೂಡ ಒಗ್ಗರಣೆ ಬಳಕೆಗೆ ಬೇಕಾಗುತ್ತೆ, ಜೊತೆಗೆ ಮಸಾಲೆಗೂ ಬೇಕಾಗುತ್ತೆ. ಇನ್ನು ಬೆಲ್ಲ, ಬೆಲ್ಲ ನೀವು ಸ್ವಲ್ಪ ಮುಂದಾಗೆ ಇರಬೇಕು, ಸ್ವಲ್ಪ ಜಾಸ್ತಿ ಹೇಳ್ತೀನಿ ಎಷ್ಟು ಹಾಕಬೇಕಾಗತ್ತೆ ಅಂತ. ಹುಣಸೆಹಣ್ಣು ಕೂಡ ಅಷ್ಟೇ ಸ್ವಲ್ಪ ಮುಂದಿರುತ್ತೆ. ಹುಣಸೆಹಣ್ಣು ಕೂಡ ನೀವು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ನೆನೆಸಿಟ್ಕೊಳ್ಳಿ. ನಂತರದಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಮೇಲೊಗ್ಗರಣೆಗೋಸ್ಕರ ಕರಿಬೇವಿನ ಎಲೆಗಳನ್ನು ತಗೊಳ್ಳೋಣ. ಬನ್ನಿ ಶುರು ಮಾಡೋಣ. ಈಗ ಎಲ್ಲವನ್ನು ಹುರ್ಕೋಬೇಕು. ಹಿಂಗು ಮೆಣಸಿನ್ಕಾಯಿ ಬಿಟ್ಟು ಇನ್ನೆಲ್ಲವೂ ಕೂಡ ಡ್ರೈ ರೋಸ್ಟೇ. ನೀವು ನೋಡಿ, ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಡಿ, ಸ್ಟವ್ ಹಚ್ಚಿ ಅದಕ್ಕೆ ನೀವು ಮೊದಲಿಗೆ ಉದ್ದಿನ ಬೇಳೆ ಇದನ್ನು ನೀವು ಹಾಕ್ಕೊಳ್ಳಿ. ನಾ ಹೇಳ್ದಾಗೆ ಒಂದೂವರೆ ಸ್ಪೂನಿಂದ ಎರಡು ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ನೀವು ಕೆಂಪಗೆ ಹುರ್ಕೋಬೇಕಾಗತ್ತೆ. ಸೊ ಉದ್ದಿನ ಬೇಳೆ ಆಗಿರೋದು ಗೊತ್ತಾಗುತ್ತೆ ನಿಮಗೆ, ಒಂದು ಪರಿಮಳ ಬರುತ್ತೆ. ಆ ನಂತರದಲ್ಲಿ ಬಣ್ಣ ಬದಲಾಗುತ್ತೆ. ಈ ಸಂಪಿಗೆ ಬಣ್ಣ ಅಂತ ಏನು ಹೇಳ್ತೀರಾ ಆ ರೀತಿ ಬಣ್ಣ ಬದಲಾಗುತ್ತೆ. ಸೊ ಈಗ ಆಗಿದೆ. ಇದನ್ನು ನೀವು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಆ ನಂತರದಲ್ಲಿ ನೀವು ನೆಕ್ಸ್ಟ್ ಏನಂದರೆ ಧನಿಯಾ ಇದೆಯಲ್ಲ, ನಾನು ಹೇಳ್ದಾಗೆ ಮೂರರಷ್ಟು ಮೂರು ಚಮಚೆ ಧನಿಯಾ ಅದನ್ನು ನೀವು ಹುರ್ಕೊಳ್ಳೋಕೆ ಶುರು ಮಾಡಿ. ಎಲ್ಲ ಒಂದು ಸ್ಪೂನ್ ಅಳತೆ ಇಟ್ಕೊಳ್ಳಿ. ಒಂದು ಸ್ಪೂನ್ ಒಂದು ಮೆಷರ್ಮೆಂಟ್ಗೆ ಇಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಅದೇ ಮೆಷರ್ಮೆಂಟಲ್ಲಿ ನಾನು ಏನು ಹೇಳ್ತೀನಿ ಅದನ್ನು ಹಾಕಿ. ಸೊ ಒಂದು ಅದಾದರೆ ಈಗ ಒಂದರಿಂದ ಒಂದೂವರೆ ಒಂದೂವರೆಯಿಂದ ಎರಡು ಉದ್ದಿನ ಬೇಳೆ ಆದರೆ ನೀವು ಇದನ್ನು ಮೂರು ಸ್ಪೂನಷ್ಟು ಮೂರು ಸ್ಪೂನಷ್ಟು ನೀವು ಧನಿಯಾವನ್ನು ನೀವು ಹುರ್ಕೊಳ್ಳಿ. ಧನಿಯಾ ಹುರಿದು ಗೊತ್ತಾಗುತ್ತೆ ನಿಮಗೆ ಸುಲಭ, ಅದು ಕೂಡ ಬಣ್ಣ ಬದಲಾಗುತ್ತೆ ಮತ್ತು ಘಮ್ಮ ಅಂತ ವಾಸನೆ ಬರುತ್ತೆ. ಸೊ ಈಗ ಧನಿಯಾ ಆಗಿದೆ, ತೆಗೆದಿಟ್ಕೊಳ್ಳೋಣ. ಧನಿಯಾ ಆದ ನಂತರ ಈಗ ನೀವು ಸಾಸಿವೆ ಒಂದು ಚಮಚ ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ. ಇದು ಕೂಡ ಪಟ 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 ಅಂತ ಸಿಡಿಯುತ್ತೆ. ಸಾಸಿವೆ ಆಗಿರೋದು ಗೊತ್ತಾಗೋದು ಸುಲಭ. ಸೊ ಪಟ ಪಟ ಅಂತ ಸಿಡಿಲಿಕ್ಕೆ ಶುರುವಾದಾಗ ಸಾಸಿವೆ ಆಗಿದೆ ಅಂತ ಅರ್ಥ. ಅದನ್ನು ತೆಗೆದು ನೀವು ಮತ್ತೆ ಪ್ಲೇಟ್ಗೆ ವರ್ಗಾಯಿಸ್ಕೊಳ್ಳಿ. ಇನ್ನು ಇದಾದ ನಂತರ ನೀವೀಗ ಮತ್ತೆ ಹುರ್ತಕ್ಕೆ ಮೆಂತ್ಯ ಕಾಳು ಮೆಂತ್ಯ ಕಾಳನ್ನು ಹಾಕ್ಕೊಳ್ಳಿ. ಅರ್ಧ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ, ಅರ್ಧ ಸ್ಪೂನಷ್ಟು ಸಾಕು. ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಮೆಂತ್ಯ ಕೂಡ ತುಂಬಾ ಒಳ್ಳೆಯ ಪರಿಮಳ ಬರುತ್ತೆ, ಅಲ್ಲದೆ ಬಣ್ಣ ಬದಲಾಗತ್ತೆ, ಅದು ನಿಮಗೆ ಸೂಚನೆ ಆಗಿದೆ ಅಂತ. ಇದಾದ ನಂತರದಲ್ಲಿ ನೀವೀಗ ಇದಕ್ಕೆ ಬಾಣಲೆಗೆ ನೀವು ಹಾಕ್ಕೋಬೇಕಾಗಿದೆ ಮೆಣಸು. ಮೆಣಸು ಒಂದು ಚಮಚ ಪೂರ್ತಿ, ಒಂದು ಚಮಚ ಪೂರ್ತಿ ಮೆಣಸನ್ನು ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ. ಮೆಣಸು ಕೂಡ ಅಷ್ಟೇ, ನಿಮಗೆ ಅದು ಹುರ್ತಾ ಆಗಾಗ ಪಟ ಪಟ ಅಂತ ಸಿಡಿಲಿಕ್ಕೆ ಶುರುವಾಗುತ್ತೆ. ಆ ಹಂತದಲ್ಲಿ ನಿಮ್ಗೆ ಗೊತ್ತಾಗಬೇಕದು ಮೆಣಸಿನ ಹುರಿತ ಆಗಿದೆ ಅಂತ. ಅಲ್ಲಿವರೆಗೂ ಹುರಿಬೇಕು, ಸ್ವಲ್ಪ ಟೈಮ್ ತೊಗೊಳುತ್ತೆ, ಮೆಣಸು ಅಷ್ಟು ಬೇಗ ಆಗೋದಿಲ್ಲ. ಅದಾದ ನಂತರ ಮೆಣಸು ನೋಡಿ ಪಟ ಪಟ ಅಂತ ಸಿಡಿಲಿಕ್ಕೆ ಶುರುವಾಗುತ್ತೆ. ಅದು ಸಿಡಿಲಿಕ್ಕೆ ಶುರುವಾದರೆ ಮೆಣಸು ಆಗಿದೆ ಅಂತ ಅರ್ಥ. ಇದನ್ನು ತೆಗೆದು ನಾವು ಮತ್ತೆ ಅದೇ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಮೆಣಸನ್ನು ಹುರಿದಿದ್ದಾಗಿದೆ. ಮೆಣಸಿನ ನಂತರದಲ್ಲಿ ನಾವು ಈಗ ಮತ್ತೆ ಬಾಣಲೆಗೆ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಂಡು ಹುರಿಬೇಕಾಗತ್ತೆ. ಜೀರಿಗೆ ಒಂದು ಚಮಚ, ನಾನು ನಿಮ್ಗೆ ಹೇಳಿದ್ರೆ ಒಂದರಿಂದ ಒಂದೂವರೆ ಚಮಚ ಹಾಕಿದ್ರು ನಷ್ಟ ಇಲ್ಲ, ಪರವಾಗಿಲ್ಲ ಹಾಕಿ. ಸೊ ಇದು ಕೂಡ ರುಚಿ ಕೊಡುತ್ತೆ. ಸೊ ಇದನ್ನು ಕೂಡ ನಾವು ಗಮ್ಮನ್ನು ಹಾಗೆ ಹುರ್ಕೊಳ್ಳೋಣ. ಕಲರ್ ಇದು ಕೂಡ ಚೇಂಜ್ ಆಗುತ್ತೆ. ಸೊ ಗೊತ್ತಾಗ್ಬಿಡುತ್ತೆ ನೋಡಿ, ಇದು ಕೂಡ ಬಣ್ಣ ಬದಲಾಗಿದೆ, ಹುರ್ತಾ ಆಗಿದೆ. ಇದಾದ ನಂತರ ನಾವೀಗ ಎಳ್ಳು, ಒಂದು ಚಮಚ ಎಳ್ಳು, ಇದು ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಅಂತ ಹೇಳಿದ್ದೆ. ಸಾಮಾನ್ಯ ರುಚಿ ಕೊಡೋದು ಜಾಸ್ತಿ ಅಂದರೆ ಕರಿ ಎಳ್ಳು.
ಕರಿ ಎಳ್ಳು ಉಪಯೋಗಿಸಲ್ಲ ಅಂದವರು ಬಿಳಿ ಎಳ್ಳನ್ನು ಬೇಕಾದ್ರೆ ನೈಲಾನ್ ಎಳ್ಳು ಅಂತ ಹೇಳ್ತಾರಲ್ಲ, ಅದನ್ನು ನೀವು ಉಪಯೋಗಿಸ್ಕೋಬೋದು. ಸೊ ಹುರ್ಕೊಳ್ಳಿ, ಅದು ಕೂಡ ಅಷ್ಟೇ ಬೆಳ್ಳಗಿರೋದು ಸ್ವಲ್ಪ ಕೆಂಪಣ್ಣ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಎಳ್ಳು ಕೂಡ ಸಿಡಿಯುತ್ತೆ, ಪಟಪಟ ಅಂತ ಸಿಡಿಯುತ್ತೆ, ಆಗಿರುತ್ತೆ. ಸ್ವಲ್ಪ ಕಡಿಮೆ ಉರಿಯಲ್ಲಿ ಇದನ್ನು ಹುರ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಕಡಿಮೆ ಉರಿಯಲ್ಲಿ ಇದನ್ನು ಹುರ್ಕೊಳ್ಳಿ. ಇದಾದ ನಂತರ ಮೆಣಸಿನ್ಕಾಯಿ, ಎರಡು ಬಗೆ ಮೆಣಸಿನ್ಕಾಯಿ ಅಂತ ಹೇಳಿದೆ, ಬ್ಯಾಡಗಿ ಮತ್ತು ಗುಂಟೂರು ಎರಡನ್ನೂ ಸೇರಿಸಿ ಹುರ್ಕೊಳ್ಳಿ. ಗುಂಟೂರು ಮುಂದಿರಲಿ, ಬ್ಯಾಡಗಿ ಸ್ವಲ್ಪ ಕಡಿಮೆ ಇರಲಿ. ಯಾಕಂದರೆ ಖಾರಕ್ಕೋಸ್ಕರ ಹಾಕ್ತೀವಿ ನಾವು. ಖಾರ ಸಾಮಾನ್ಯವಾಗಿ ಎಲ್ಲರೂ ಮೀಡಿಯಮ್ ಖಾರ ತಿಂತಾರೆ, ಸ್ವಲ್ಪ ಖಾರ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಗುಂಟೂರು ಜಾಸ್ತಿ ಇರಲಿ, ಒಳ್ಳೆ ಕಲರ್ ಬರುತ್ತೆ ಗೊಜ್ಜು, ಜೊತೆಗೆ ರುಚಿನೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದನ್ನು ನೀವು ಹುರ್ಕೊಳ್ಳೋವಾಗ ಒಂದೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಒಳ್ಳೆಯದು, ಬೇಗ ಹುರ್ತಾ ಆಗುತ್ತೆ, ಮತ್ತು ಚೆನ್ನಾಗಿ ಹುರ್ತಾ ಆಗುತ್ತೆ. ಸೊ ಎಣ್ಣೆ ಒಂಚೂರು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಹುರ್ಕೊಳ್ಳಿ. ಸೊ ಇದು ಕೂಡ ನಿಮಗೆ ತೆಳುವಾಗತ್ತೆ ಮತ್ತು ಗೊತ್ತಾಗ್ಬಿಡುತ್ತೆ ನಿಮಗೆ ಹುರಿದಿರೋದು, ಅದೆಲ್ಲ ದಪ್ಪ ಆಗ್ತಾ ಹೋಗುತ್ತೆ. ಮೆಣಸಿನ್ಕಾಯಿಗಳು ಶಬ್ದ ಬರುತ್ತೆ, ಅದರಿಂದ ಗೊತ್ತಾಗುತ್ತೆ. ಈಗ ಕಾಯಿ ತುರಿ ತೊಗೊಳ್ಳೋಣ. ಕಾಯಿ ತುರಿ ಅಥವಾ ಕಾಯಿ ಹೋಳನ್ನು ನೀವು ಹಚ್ಕೊಂಡಿದ್ರು ಸರಿ, ತುರಿಲಿಕ್ಕಾಗಿಲ್ಲ ಅಂದರೆ ಅದನ್ನು ನಾವೀಗ ಹುರ್ಕೊಳ್ಳೋಣ. ಸಣ್ಣ ಬಟ್ಟಲು, ಸಣ್ಣ ಬಟ್ಟಲಷ್ಟು ಕಾಯಿ ಸಾಕಾಗುತ್ತೆ ಇದಕ್ಕೆ. ಸೊ ಅದನ್ನು ನೀವು ಚೆನ್ನಾಗಿ ಹುರ್ಕೋಬೇಕು, ಯಾಕಂದರೆ ಕಾಯಿ ಹುರ್ಕೊಂಡ್ರೆ ಗೊಜ್ಜು ಬಹಳ ದಿನ ಬಾಳಿಕೆ ಬರುತ್ತೆ. ಹಸಿದು ಹಾಕ್ಬಿಟ್ರೆ ಒಂದ್ಸತಿ ಕೆಟ್ಟೋಗುವಂಥ ಸಾಧ್ಯತೆ ಇದೆ. ಅವತ್ತಿಗೆ ಅವತ್ತೇ ಉಪಯೋಗಿಸಿದ್ರೆ ಪರವಾಗಿಲ್ಲ, ಒಂದಿನ ಅಥವಾ ಎರಡು ದಿನ ಇಡಬೇಕು ಅಂತಂದರೆ ಖಂಡಿತ ಹುರಿರಿ. ಎಲ್ಲ ಪದಾರ್ಥಗಳು ಹುರಿಬೇಕು, ಚೆನ್ನಾಗಿ ಕುದಿಬೇಕು, ಆಗ ಅದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಅಷ್ಟೇ ಅಲ್ಲ, ಮತ್ತೊಂದು ವಿಚಾರನಿದೆ, ಅದನ್ನು ಆಮೇಲೆ ಹಂಚ್ಕೋತೀನಿ. ಇನ್ನು ಈಗ ನೀವು ಇದನ್ನೆಲ್ಲವನ್ನು ಆರಿದ ನಂತರ, ಎಲ್ಲ ಆರಿದ ನಂತರ ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಬೇಕಾದರೂ ಮಾಡಬಹುದು, ಇಲ್ಲ ಅಂತಂದರೆ ನೀವು ಬೇಕಾದ್ರೆ ರುಬ್ಬೋದು, ನೀರು ಹಾಕ್ಕೊಂಡು ರುಬ್ಬು ಚಟ್ನಿ ಥರ ಮಾಡ್ಕೋಬೋದು. ಅದಾದ ನಂತರ ನೋಡಿ, ಈಗ ನೀವು ಹಾಗಲಕಾಯನ್ನು ನೀವು ನೀರು ತೆಗೆದು ಇನ್ನೊಂದು ಬೇರೆ ನೀರು ಹಾಕಿ ಚೆನ್ನಾಗಿ ಹಿಂಡಿ ಹಾಕಬೇಕಾಗತ್ತೆ. ಹಾಗಲಕಾಯನ್ನೆಲ್ಲ ಹಿಂಡ್ಕೊಂಡು ಆ ನೀರನ್ನು ಚೆಲ್ಬಿಡಿ. ಮತ್ತೆ ಈಗ ಬೇರೆ ನೀರು ಹಾಕಿ ಅದನ್ನು ಒಲೆ ಮೇಲಿಟ್ಟು ಬೇಯಕ್ಕಿಡಿ, ಅದು ಚೆನ್ನಾಗಿ ಬೆಂದ್ಕೋಬೇಕಾಗತ್ತೆ. ನೆನ್ಪಿಡಿ, ಹಾಗಲಕಾಯಿ ಬೇಯೋದಕ್ಕೆ ತುಂಬ ಟೈಮ್ ತೊಗೊಳ್ಳಲ್ಲ, ಹಾಗೆ ತುಂಬ ನೀರು ಬೇಕಾಗಲ್ಲ. ಜಾಸ್ತಿ ನೀರು ಹಾಕಿ ಚೆಲ್ಬಿಡಬೇಡಿ, ಅದು ಚೆನ್ನಾಗಿರೋದಿಲ್ಲ. ಅದ್ರ ಬದಲಾಗಿ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಹಾಕಿದ್ರೆ ನೀವು ಅದು ಕರೆಕ್ಟಾಗಿ ಅದು ಹಿಡ್ಕೊಳ್ಳುತ್ತೆ. ಆಗ ನೀವು ಆ ನೀರನ್ನು ಚೆಲ್ಲುವಂಥ ಪ್ರಮೇಯ ಬರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ತಾ ಹೋಗಿ. ನೋಡಿ, ಈಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನೋಡಿ, ನೀರು ಅಷ್ಟು ಕಾಣಿಸ್ತಾನೆ ಇಲ್ಲ, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರಿರುತ್ತೆ, ಅದನ್ನು ಹಾಗೆ ಬಗ್ಸಿ ಅದನ್ನು ಖಂಡಿತ ಚೆಲ್ಲಬೇಡಿ, ಯಾಕಂದರೆ ಇರೋ ಸಾರ ಎಲ್ಲ ಅದರಲ್ಲಿರೋದು. ಇದು ಒಂದು ಕಡೆ ಆದರೆ ಮತ್ತೆ ನೀವು ಸ್ಟೋವ್ ಹೊತ್ತಿಸ್ಕೊಂಡು ಇವಾಗ ಏನು ಮಾಡಬೇಕು ಅಂತಂದರೆ, ಈ ಒಂದು ಮಿಶ್ರಣ ಮಿಕ್ಸಿಯಲ್ಲಿ ಏನು ರುಬ್ಬಿರ್ತೀರ ಅದೆಲ್ಲ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಹಾವ ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿಬಿಟ್ಟು ಹುಣಸೆ ಹಣ್ಣಿನ ರಸ, ಒಂದು ನಿಂಬೆ ಹಣ್ಣಿನ ಗಾತ್ರದ ಸಿಂಬೆ ಹಾಕಬೇಕು ಅನ್ನಲ್ಲ, ಅದನ್ನು ನೀವು ಹಿಂಡ್ಕೊಂಡು ಆ ಒಂದು ಹುಣಸೆ ಹಣ್ಣಿನ ರಸ ಹಾಕಿ, ಅದಾದ ನಂತರ ನೀವು ಈ ಬೇಯಿಸಿರೋ ಅಂತಹ ನಮ್ಮ ಹಾಗಲಕಾಯಿ ಏನಿದೆ ಅದನ್ನು ಹಾಕಿ ಅದೇ ಮಿಶ್ರಣಕ್ಕೆ ಉಪ್ಪು ಮತ್ತು ಬೆಲ್ಲ ಇವೆರಡನ್ನು ಕೂಡ ಹಾಕ್ಬಿಡಿ. ಉಪ್ಪು ಕೂಡ ರುಚಿಗೆ ತಕ್ಕಷ್ಟು ನೀವು ಹಾಕಬೇಕಾಗತ್ತೆ. ನಂತರದಲ್ಲಿ ಹುಣಸೆಹಣ್ಣು ಸ್ವಲ್ಪ ಮುಂದೆ ಇರಲಿ, ಜೊತೆಗೆ ಬೆಲ್ಲ. ನೀವು ಅನ್ಕೋಬೋದು ಅಯ್ಯೋ ತುಂಬ ಸಿಹಿ ಆಗೋಗುತ್ತೆ ಅಂತ. ಸ್ವಲ್ಪ ನೀವು ಒಂದು ನಾಲ್ಕು ಚಮಚ ಬೆಲ್ಲ ಹಾಕಿ ಪರವಾಗಿಲ್ಲ. ಅಂದರೆ ಚಿಕ್ಕ ಚಮಚ, ಚಿಕ್ಕ ಚಮಚದಲ್ಲಿ ನಾಲ್ಕು ಚಮಚ ಹಾಕಿ. ಯಾಕಂದರೆ ಉಪ್ಪು ಹುಳಿ ಖಾರ ಇವೆರಡಕ್ಕೂ ಹೊಂದ್ಕೊಂಡಾದ್ಮೇಲೆ ಗೊಜ್ಜು ಸಿಹಿ ಬರಬೇಕಂದ್ರೆ ಅಷ್ಟು ಬೇಕಾಗತ್ತೆ. ನಾಲ್ಕು ಚಮಚದಷ್ಟು ಅಥವಾ ಸಿಹಿ ಇಷ್ಟಪಡಲ್ಲ ಅನ್ನೋರು ನೀವೇನು ಮಾಡೋದು, ಎರಡೂವರೆ ಚಮಚ ಅಂತೂ ಖಂಡಿತ ಹಾಕಿ. ಸಿಹಿ ಇಲ್ಲದಿದ್ದರೆ ಚೆನ್ನಾಗಿರೋದಿಲ್ಲ. ಅದನ್ನು ಹಾಕಿ ಎಲ್ಲ ಮಿಶ್ರಣವನ್ನು ನೀವು ಹಾಕಿದ್ರಲ್ಲ, ಈಗ ಇದನ್ನು ಕುದಿಲಿಕ್ಕೆ ಬಿಡಿ. ಇವಾಗ ಚೆನ್ನಾಗಿ ಕುದಿಬೇಕು, ಆ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಕುದಿಬೇಕು. ಯಾಕಂದರೆ ನೀವು ಮಸಾಲೆ ಎಲ್ಲ ಹುರ್ಕೊಂಡಿದ್ದೀರಾ, ತುಂಬ ಟೈಮ್ ತೊಗೊಳ್ಳಲ್ಲ. ಆದರೆ ಎಲ್ಲ ಹೊಂದ್ಕೊಂಡು ಒಂದು ಕುದಿ ಚೆನ್ನಾಗಿ ಕುದ್ರೆ ಮಾತ್ರ ನಿಮಗೆ ಗೊಜ್ಜು ಸಾಕಷ್ಟು ದಿನ ನಿಮಗೆ ಎರಡು ದಿನ ಇರುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಹಳಸು ಥರ ಆಗೋಗುತ್ತೆ. ಚೆನ್ನಾಗಿ ಕುದೀಲಿ. ಕುದ್ದ ಕುದಿಯೋದಕ್ಕೆ ಬಿಟ್ಬಿಡಿ. ನೀವು ಸಣ್ಣ ಒಂದು ಫ್ಲೇಮಲ್ಲಿ ಇಡಿ. ಸಣ್ಣ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನ ಚೆನ್ನಾಗಿ ಕುದೀಲಿ. ಉಪ್ಪು ಹುಳಿ ಖಾರ ಎಲ್ಲವೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಈ ರೀತಿ ಸಣ್ಣ ಉರಿಯಲ್ಲಿ ಇಟ್ಟಾಗ. ಜೋರು ಹುರಿ ಮಾಡಿದಾಗ ಏನಾಗುತ್ತೆ, ಬೇಗ ಕುದ್ದೋಗುತ್ತೆ, ಬೇಗ ಉಕ್ಕು ಬರೋ ಥರ ಆಗುತ್ತೆ. ನೀವು ಅಂದ್ಕೊಳ್ತೀರ ಎಲ್ಲ ಕುದ್ದಾಗೋಗಿದೆ ಅಂತ ಆಫ್ ಮಾಡ್ತೀರಾ, ಅದು ಟೇಸ್ಟ್ ಬರೋದಿಲ್ಲ. ಸ್ಕೊಳ್ಳಿ, ಸ್ವಲ್ಪ ಶ್ರಿಂಕ್ ಆಗಬೇಕದು. ಅಂದರೆ ತುಂಬ ನೋಡ್ಕೊಳ್ಳಿ, ವಾಟರ್ ಕನ್ಸಿಸ್ಟೆನ್ಸಿ ನಿಮಗೆ ಸ್ವಲ್ಪ ಜಾಸ್ತಿ ಅನಿಸ್ತಂದರೆ ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಸ್ವಲ್ಪ ಕುದಿಸಿ ತಿಕ್ಕಾಗಬೇಕಿದು. ಅಂದರೆ ಸ್ವಲ್ಪ ದಪ್ಪ ಆಗೋ ಥರ ನೀವು ನೋಡ್ಕೊಳ್ಳಿ, ಅಲ್ಲಿವರೆಗೂ ಅದನ್ನು ಕುದಿಲಿಕ್ಕೆ ಬಿಡಿ. ಈಗ ನಾವು ಇನ್ನೊಂದು ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಬಾಣಲೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದ ತಕ್ಷಣ ಸ್ಟವನ್ನು ಆಫ್ ಮಾಡಿ ನೀವು ಹಿಂಗನ್ನು ಹಾಕಿ, ಒಂದು ಸ್ವಲ್ಪ ಒಂದು ಸ್ಪೂನಲ್ಲಾದರೆ ಒಂದು ಅರ್ಧ ಕಾಲು ಸ್ಪೂನಷ್ಟು ಹಿಂಗನ್ನು ಹಾಕಿ, ಗಟ್ಟಿ ಹಿಂಗಾದರೆ ಒಂದು ಚಿಟ್ಕ ಹಾಕಿ ಅದನ್ನು ಕುದಿಸಿ. ಸೊ ಈಗ ಅದೇ ಹೆಂಗಿದ್ರು ಸ್ಟವ್ ಆಫ್ ಮಾಡಿದ್ರೆ ಆವಾಗಲೇ ನೀವು ಕರಿಬೇವನ್ನು ಕೂಡ ಅದಕ್ಕೆ ಹಾಕೊಂಡ್ಬಿಡ್ಬೇಕು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ ಕೊಡುತ್ತೆ. ಈಗ ನೋಡೋಣ ಬನ್ನಿ, ಮತ್ತೊಂದು ಕಡೆ ನಾವು ಕುದಿಲಿಕ್ಕೆ ಇಟ್ಟಿದ್ವಲ್ಲ, ಆಗಿದೆಯಾ ಇಲ್ವಾ ಅಂತ. ಈಗ ನಾವು ಕುದ್ದಿರೋದಾಗಿದೆ ಅಂತ ಹೇಳ್ಬೋದು. ನೋಡಿ ಹೇಗೆ ಗೊತ್ತಾಗತ್ತೆ ಅಂತಂದರೆ, ಆ ಮಸಾಲ ಏನಿದೆ ಒಂದು ಸೈಡ್ಗೆ ಹೋಗೋಕೆ ಶುರುವಾಗುತ್ತೆ, ಮಧ್ಯದಲ್ಲಿ ಬಬಲ್ಸ್ ಜಾಸ್ತಿ ಬರುತ್ತೆ. ಸೊ ಈ ಹಂತದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಕುದ್ದಿದೆ ಅಂತ. ತುಂಬ ನೀರಿದ್ರೆ ಸಣ್ಣ ಉರಿಲಿ ಇಡಿ, ಅದು ನೀರು ಹೋಗೋವರೆಗೂ ಇಲ್ಲಿ. ಗೊಜ್ಜು ಜಾಸ್ತಿ ತೆಳ್ಳಗಿರಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ಹಾಗಾಗಿ ಅದನ್ನು ನೀರಿನ ಅಂಶ ಹೋಗೋವರೆಗೂ ಕುದಿಸಿ. ಈ ಹಂತದಲ್ಲಿ ನೀವು ಸ್ವಲ್ಪ ಒಗ್ಗರಣೆಯನ್ನು, ಅಂದರೆ ನೀವೇನೋ ಒಗ್ಗರಣೆ ತೆಗೆದಿಟ್ಕೊಂಡಿಲ್ಲ ಈಗ, ಅದನ್ನು ಹಾಕ್ಬಿಟ್ಟು ಒಂದು ನಿಮಿಷದಷ್ಟು ಕುದಿಸಿ, ಇನ್ನು ಜಾಸ್ತಿ ಬೇಡ. ಸೊ ಒಗ್ಗರಣೆ ಹಾಕಿದ ನಂತರ ಜಾಸ್ತಿ ಕುದಿಸೋದು ಬೇಡ. ಕೆಲವರು ಆರಿಸೆ ಹಾಕ್ತಾರೆ, ಹಾಕ್ಬೋದು, ಏನು ತೊಂದರೆ ಇಲ್ಲ. ಸೊ ಕುದಿಯುವಾಗ ಹಾಕಿದ್ರು ಕೂಡ ಪರವಾಗಿಲ್ಲ, ಯಾಕಂದರೆ ಆ ಹಿಂಗಿನ ಪರಿಮಳ ಚೆನ್ನಾಗಿ ಹರಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ಕುದಿಯುವಾಗ ಹಾಕ್ತಾ ಇರೋದು. ಸೊ ಕುದ್ದಿದ್ದಾಗಿದೆ, ಎಲ್ಲ ರೆಡಿಯಾಗಿದೆ. ಈಗ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ.
ರೆಡಿ ಆಯಿತು ಹಾಗಲಕಾಯಿ ಗೊಜ್ಜು. ಇನ್ನು ನೀವು ತಿನ್ನೋದಷ್ಟೇ ಬಾಕಿ. ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಿರಿ. ಮುದ್ದೆ ಜೊತೆ ಕೂಡ ಚೆನ್ನಾಗಿರುತ್ತೆ, ಅನ್ನ ಕಲ್ಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ. ಎಲ್ಲರ ಜೊತೆಗೆ ಹೊಂದ್ಕೊಳ್ಳೋವಂಥ ಗೊಜ್ಜಿದು. ಇಟ್ಕೋಬಹುದು ಒಂದೆರಡು ದಿನ. ತುಂಬ ರುಚಿಯಾದ, ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಒಂದು ಗೊಜ್ಜು ಇದು. ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ಖಂಡಿತವಾಗೂ ತಿಳಿಸಿ. ಇನ್ನು ಮುಂದೆ ನೀವು ಹಾಗಲಕಾಯಿ ಅಂದರೆ ನೀವು ಬೇಡ ಅನ್ನಲ್ಲ, ಟೇಸ್ಟ್ ಮಾಡ್ತೀರಾ ಮತ್ತು ತಿಂತೀರಾ, ಫ್ರೀಕ್ವೆಂಟಾಗಿ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಿವಿ ಮಾತೇನಿದೆ ಅದನ್ನು ಕೇಳಿಬಿಡೋಣ. ಮನೇಲಿ ಮಾಡಿರೋ ಅಂಥ ಸಾರು ಅಥವಾ ಹುಳಿ ಅಥವಾ ಗೊಜ್ಜು ಏನಿರ್ಬೋದು ಕೆಡುತ್ತೆ ಅಂತಂದರೆ ಅದು ಕೆಡದೇ ಇರೋ ಹಾಗೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂದರೆ ಖಂಡಿತ ನೀವು ಅದಕ್ಕೇನು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕೋ ಅವಶ್ಯಕತೆ ಇಲ್ಲ. ಏನಂದರೆ ನೀವು ಸಾರು, ಹುಳಿ ಅಥವಾ ಗೊಜ್ಜು ಯಾವುದೇ ಮಾಡಿದ್ರು ಕೂಡ ಚೆನ್ನಾಗಿ ಕುದಿಸ್ಬೇಕು. ಮೊದಲೇ ಪದೇ ಪದೇ ಕುದಿಸ್ಬಾರ್ದು, ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಸೌಟನ್ನು ಚೆನ್ನಾಗಿ ತೊಳೆದು ಒರೆಸಿ ಉಪಯೋಗಿಸಿ. ಆಮೇಲೆ ಒಂದಕ್ಕೆ ಬಳಸಿದಂಥ ಸೌಟನ್ನು ಇನ್ನೊಂದಕ್ಕೆ ಬಳಸೋದು ಬೇಡ. ಯಾಕಂದರೆ ಹುಳಿ ಹಾಕಿರ್ತೀರ, ಅದರಲ್ಲೇ ನೀವು ಗೊಜ್ಜು ಹಾಕ್ತೀರಾ, ಅದರಲ್ಲೇ ಸಾರು ಹಾಕ್ತೀರಾ ಅಂದರೆ ಆವಾಗ ಕೂಡ ಹಾಳಾಗತ್ತೆ ಬೇಗ. ಅದನ್ನು ಮಾಡಬೇಡಿ. ಪ್ರತಿಯೊಂದಕ್ಕೂ ಬೇರೆದೇ ಆದಂಥ ಸೌಟನ್ನು ಇಟ್ಕೊಂಡು ಬಳಸಿ. ಎಲ್ಲ ಆದ ನಂತರ ಬೇರೆ ಪಾತ್ರೆಗೆ ನೀವು ವರ್ಗಾಯಿಸುವಾಗ ಆ ಪಾತ್ರೆಯಲ್ಲಿ ನೀರಿನ ಅಂಶ ಇಲ್ದಿರಂಗೆ ನೋಡ್ಕೋಬೇಕಾಗತ್ತೆ. ನೀರಿನ ಪಾತ್ರೆ ತೊಳೆದಿರ್ತೀರಲ್ಲ ನೀವು, ಹಾಗೆ ಹಾಕಿಬಿಟ್ರೆ ಆವಾಗಲೂ ಕೆಡುತ್ತೆ. ಅದನ್ನು ಒರೆಸ್ಬೇಕು, ಇಲ್ಲಾಂದರೆ ಸ್ಟವ್ ಮೇಲಿಟ್ಟು ಒಂಚೂರು ಬಿಸಿ ಮಾಡಿ ನೀರಿನ ಅಂಶ ಎಲ್ಲ ಹೋಗುತ್ತೆ. ಆ ನಂತರ ಆ ಪಾತ್ರೆಗೆ ನೀವು ವರ್ಗಾಯಿಸಿ ತೊಳೆಯೋಕ್ಕೆ ಹಾಕ್ಬೋದು. ಹೀಗೆ ಮಾಡೋದ್ರಿಂದ ನಿಮಗೆ ಸಾರು ಹುಳಿ ಕೆಡೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ಅಡುಗೆ ಮಾಡೋದನ್ನು ಕಲ್ತ್ಕೊಳ್ಳಿ, ಹಾಗೆ ಖುಷಿಯಾಗಿರಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಾನು ಶ್ರೀದೇವಿ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.